ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ ಜೊತೆಗೆ ಸ್ವಾಹ ಅರ್ಪಿಸ್ತಕ್ಕಂಥ ಈ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಸ್ವಾಹ ಬಹಳ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಪೂಜಾ ಸಾಮಗ್ರಿಗಳನ್ನು ನಮಗೆ ಕೊಡ್ತಾ ಇದೆ. ಅನೇಕ ರೀತಿಯಾದಂಥ ಧೂಪದ ಬತ್ತಿಗಳಾಗಿರ್ಬೋದು, ಅನೇಕ ರೀತಿಯಾದಂಥ ಅಗರಬತ್ತಿಗಳಾಗಿರ್ಬೋದು, ಎಲ್ಲ ಕೂಡ ಕೆಮಿಕಲ್ ಫ್ರೀಡ್ ಆಗಿರ್ತಕ್ಕಂಥ ಒಂದು ಉತ್ಪನ್ನಗಳು. ಖಂಡಿತ ಒಮ್ಮೆ ಈ ಸ್ವಾಹ ಸ್ಟೋರ್ಗೆ ಭೇಟಿ ಮಾಡಿ. ಕೆಳಗಿನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವೆಬ್ಸೈಟ್ ಅಡ್ರೆಸ್ ಇದೆ. ತಾವು ಆ ವೆಬ್ಸೈಟ್ ಮೂಲಕ ತಾವು ಲಿಂಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ವೆಬ್ಸೈಟಲ್ಲಿ ಪೂರ್ತಿ ಆ ಡೀಟೇಲ್ಸ್ ಬರ್ತದೆ. ಅನೇಕ ರೀತಿಯಾದಂಥ ಪೂಜಾ ಸಾಮಗ್ರಿಗಳು ಇಲ್ಲಿ ದೊರೀತದೆ ನಿಮಗೆ. ಎಕ್ಸ್ಪೆಷಲಿ ಈಗ ಗಣೇಶ ಚತುರ್ಥಿ ಎಲ್ಲ ಬರ್ತಾ ಇದೆ, ಮುಂದೆ ಬಂದ ಹಬ್ಬಗಳೆಲ್ಲ ಬರ್ತಾ ಇದೆ. ಯೂಶ್ವಲಿ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಉತ್ಪನ್ನಗಳು ಖಂಡಿತ ಕೊಂಡ್ಕೊಳ್ಳಿ, ಭಾಳ ಉಪಯೋಗವಾಗಿರ್ತಕ್ಕಂಥದ್ದಿದೆ. ಸ್ನೇಹಿತರೆ, ಶುಕ್ರವಾರ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರ್ತದೆ. ಜೊತೆಗೆ ಈ ದಿನ ಪಂಚಾಂಗ ಶ್ರವಣವನ್ನು ಮಾಡಿಕೊಂಡು ನಮಗೆ ಬಹಳ ಮುಖ್ಯವಾಗಿ ನಮ್ಮ ಪ್ರತಿಯೊಂದು ದಿನ ಭವಿಷ್ಯದಲ್ಲಿ ನಾವು ಕೊಡ್ತಕ್ಕಂಥ ಮಾಹಿತಿ ತಾವೆಲ್ಲರಿಗೂ ಇಷ್ಟಪಟ್ಟಿದ್ದೀರಾ. ಅನೇಕ ರೀತಿಯಾದಂಥ ಗುರುಗಳೇ ನನಗೆ ಕಾಲ್ ಮಾಡ್ತೀರಾ, ನೀವು ಕೊಡ್ತಕ್ಕಂಥ ಅನೇಕ ಈ ಒಂದು ಟಿಪ್ಸ್ಗಳು ಕೂಡ ನಮಗೆ ಅತ್ಯಂತ ಉಪಕಾರಿ ಆಗ್ತಾ ಇದೆ. ತುಂಬ ಸಂತೋಷ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ನೋಡಿ, ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಕೊಡ್ತಕ್ಕಂಥದ್ದು ಕೊನೆಯ ಭಾಗದಲ್ಲಿ ಎಕ್ಸ್ಪೆಷಲಿ ಹಣದ ಅಭಿವೃದ್ಧಿ ಹೇಗೆ ಜಾಸ್ತಿ ಆಗಬೇಕು, ಯಾವ ಒಂದು ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅಳವಡಿಕೆ ಮಾಡಿಕೊಂಡ್ರೆ ಯೂಶಲಿ ನಮ್ಮ ಹಣದ ಹರಿವು ಜಾಸ್ತಿ, ಫ್ಲೋ ಇನ್ಕಮಿಂಗ್ ಅಂದರೆ ಅತಿಯಾಗಿ ಕೋಟಿ ಅಲ್ಲ, ಆ ಒಂದು ತತ್ವ ಹೇಗೆ ಅಭಿವೃದ್ಧಿ ಆಗ್ತದೆ ಅನ್ನೋದು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ. ಮೊದಲು ಈ ದಿನದ ಪಂಚಾಂಗ ಶ್ರವಣವನ್ನು ಮಾಡಿ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಚಂದ್ರ ಯಾವ ಸ್ಥಾನದಲ್ಲಿ ಕೂತಿದೆ, ಕಾಲಮಾನವನ್ನು ನೋಡಿ ತದನಂತರ ಕೊನೆಯ ಮಾಹಿತಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಈ ದಿನ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಬ್ರಹ್ಮಯೋಗ ಇರ್ತಕ್ಕಂಥ ಸಮಯ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಸ್ವಾತಿ ನಕ್ಷತ್ರದಲ್ಲಿ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷ ಬೆಳಗಿನವರೆಗೂ ಸ್ಥಿತನಿದ್ದು ತದನಂತರ ವಿಶಾಖ ನಕ್ಷತ್ರಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದಾನೆ. ತುಲಾರಾಶಿ ಅಂದರೆ ಅರ್ಥಾತ್ ನೋಡಿ, ಬೆಳಗ್ಗೆ ಹನ್ನೊಂದು ಐ ಮೂವತ್ತೇಳರವರೆಗೂ ಕೂಡ ಸ್ವಾತಿ ನಕ್ಷತ್ರದಲ್ಲಿದ್ದು, ಸ್ವಾತಿ ನಕ್ಷತ್ರ ರಾಹುವಿನ ನಕ್ಷತ್ರ ಆಗಿರೋದ್ರಿಂದ ಈ ದಿನ ಹುಟ್ಟತಕ್ಕಂಥವ್ರು ಹನ್ನೊಂದು ಮೂವತ್ತೇಳವರೆಗೂ ಕೂಡ ರಾಹು ದಶದಿಂದ ಪ್ರಾರಂಭವನ್ನು ಮಾಡ್ತಕ್ಕಂಥದ್ದು ಇರ್ತದೆ.
ತದನಂತರ ವಿಶಾಖ ನಕ್ಷತ್ರಕ್ಕೆ ಚಂದ್ರ ಪಾದಾರ್ಪಣೆಯನ್ನು ಮಾಡೋದ್ರಿಂದ ಆಗ ಹುಟ್ಟತಕ್ಕಂಥ ಮಕ್ಕಳುಗಳು ಗುರುದಶದಿಂದ ಇವರ ಜೀವನ ಪ್ರಾರಂಭ. ಬಹಳ ಸರಳವಾಗಿ ನಿಮಗೆ ಜ್ಯೋತಿಷ್ಯವನ್ನು ಇಲ್ಲೇ ತಿಳಿಸ್ತಾ ಇದ್ದೇನೆ, ನೋಡ್ಕೋಬಹುದು. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದ್ರೆ ಬೆಳಗ್ಗೆ ಏಳು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೂ. ಸ್ನೇಹಿತರ, ಹಾಗೆ ದುಷ್ಟ ಮುಹೂರ್ತವನ್ನು ನೋಡೋದಾದ್ರೆ ಇವತ್ತಿನ ದುಷ್ಟ ಮುಹೂರ್ತ ಬೆಳಗ್ಗೆ ಎಂಟು ಗಂಟೆ ಮೂವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೆಂಟು ನಿಮಿಷದಿಂದ ಎರಡು ಗಂಟೆ ಮೂವತ್ತು ನಿಮಿಷದವರೆಗೂ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರುತ್ತೆ, ಯಾವ ಒಂದು ಕ್ಷೇತ್ರ ಫಲದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ಮೊದಲನೇದಾಗಿ ಮೇಷರಾಶಿಯವರ ಫಲಾಫಲ ನೋಡಿ. ಮೇಷರಾಶಿಯವರಿಗೆ ಮೊದಲ ದಿನಭಾಗವನ್ನು ನಾವು ತಗೊಂಡಾಗ ಖಂಡಿತವಾಗಿ ಲಾಭದ ಒಂದು ಪರಿಸ್ಥಿತಿ ಮುಂದುವರಿತಕ್ಕಂಥದ್ದು ಇವತ್ತಿನ ದಿನದವರೆಗೂ ಇರುತ್ತೆ. ತದನಂತರ ತಾವು ತಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಸಣ್ಣ ಪುಟ್ಟ ಒಂದು ಬದಲಾವಣೆಯನ್ನ ಅಪೇಕ್ಷೆಯನ್ನ ಮಾಡ್ತಕ್ಕಂಥ ಕಾಲಮಾನ ಈ ದಿನ ಮೇಷರಾಶಿಯವ್ರಿಗೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಈ ದಿನ ಬಹಳ ಮುಖ್ಯವಾಗಿ ಮೇಷರಾಶಿಯವರು ಅಧಿಕವಾಗಿರ್ತಕ್ಕಂಥ ಬಂಡವಾಳವನ್ನು ಹೂಡಿ ಕೆಲಸವನ್ನ ಮಾಡಬೇಡಿ. ಜೊತೆಗೆ ತಮ್ಮ ಮಾತಿನ ಮೇಲೆ ಬಹಳಷ್ಟು ನಿಗವನ್ನ ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಹರಿಬಿರಿ ಮಾಡ್ತಾ ಇರ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಆದರೆ ತೃತೀಯ ಭಾವ ಗುರು ಸ್ಥಿತವಾಗಿರ್ತಕ್ಕಂಥದ್ದು ಮೂರರ ಸ್ಥಾನದಲ್ಲಿ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿರೋದ್ರಿಂದ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಹೆಚ್ಚಿನ ಲಾಭವನ್ನು ತರ್ತದೆ. ಸ್ವಲ್ಪ ಕ್ರಿಯೇಟಿವಿಟಿ ಈ ಸಾಫ್ಟ್ವೇರ್ ಕಲೆ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಶ್ರಮದಾಯಕವಾದರೂ ಕೂಡ ಲಾಭದ ಒಂದು ದಿನವಾಗಿ ಪರಿಣಾಮ ಆಗ್ತಕ್ಕಂಥದ್ದು ಇರ್ತದೆ. ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಮಾತುಕತೆಗಳ ಒಂದು ಬಿರುಸಿನ ಮಾತುಗಳಿರ್ತಕ್ಕಂಥದ್ದು ಇರ್ತದೆ. ಆದರೂ ಸಹಿತವಾಗಿ ಗುರುವಿನ ತತ್ವ ಇರೋದ್ರಿಂದ ಸಾತ್ವಿಕತೆ ಜಾಸ್ತಿ ಆಗ್ತಾ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಧಾರ್ಮಿಕತೆ, ಒಂದು ಧಾರ್ಮಿಕತೆಯ ವೈಚಾರಿಕವಾಗಿರ್ತಕ್ಕಂಥ ಧಾರ್ಮಿಕತೆ ವಿಚಾರಗಳು ಕೂಡ ಇವತ್ತು ಡಿಸ್ಕಷನ್ಸು, ಆ ಥರದ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರದ ಫಲ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಸಹಿತ ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಗುರುತತ್ವ ಅಥವಾ ಗುರುವಿನ ದೇವಸ್ಥಾನಗಳನ್ನು, ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡಿ ಹಳದಿಯಿಂದ ಹಳದಿ ವಸ್ತು ಅಂದರೆ ಅರ್ಥಾತ್ ಹಳದಿ ಸ್ವೀಟ್ಸ್ಗಳನ್ನು ಕೊಡ್ತಕ್ಕಂಥದ್ದು, ಬೂಂದಿ, ಮೈಸೂರು ಪಾಕು ಈ ಥರದ ಸರಳವಾಗಿರ್ತಕ್ಕಂಥ ವಸ್ತುಗಳನ್ನು ಈ ಬಡವರಿಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಪಠನೆ ಮಾಡಿ ಮೇಷರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. vrishabha ರಾಶಿಯವ್ರಿಗೆ ಗುರುವಿನ ತತ್ವ ಚೆನ್ನಾಗಿದೆ. ಆಮೇಲೆ ರಾಹು ಸ್ಥಾನವನ್ನು ನೋಡಿ, ರಾಹು ಸ್ಥಾನ ದಶಮ ಸ್ಥಾನದಲ್ಲೇ ಇದೆ.
ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಜಾಸ್ತಿ ಆಗುತ್ತೆ. ಹಣಕಾಸಿನ ವಿಚಾರ, ಅಧಿಕಾರದ ವಿಚಾರದಲ್ಲಿ ಲಾಭತ್ವ ಜಾಸ್ತಿ ಇದೆ. ಶುಕ್ರನ ಸ್ಥಾನ ಬಹಳಷ್ಟು ಮುಖ್ಯವಾಗಿ ತಾವು ಪ್ರಯತ್ನದ ಮೂಲಕ ತುಂಬ ಕ್ರಿಯೇಟಿವಿಟಿ ಜಾಸ್ತಿ ಇರ್ತದೆ. ಅನೇಕ ಪ್ರಯತ್ನದ ಮೂಲಕ ಸಕ್ಸಸ್ ರೇಟನ್ನು ಜಾಸ್ತಿ ಕೊಡುತ್ತೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರೆ ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ಕಂಕಣ ಯೋಗ ಭಾಗ್ಯ ಲಭ್ಯತೆ ಇರ್ತದೆ. ಇದ್ದಕ್ಕಿದ್ದಾಗೆ ಧನಾಗಮಗಳು, ಹೆಚ್ಚಿನ ಒಂದು ಕುಟುಂಬ ಸ್ಥಾನಕ್ಕೆ ಮಹತ್ವವನ್ನು ಕೊಡ್ತಕ್ಕಂಥದ್ದು ಕೂಡ ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ನೋಡಿ, ಲಾಭಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಚಂದ್ರನ ಸ್ಥಾನ ಆರು, ಹೆಚ್ಚಿನ ಮಹತ್ವವನ್ನು ಹಣಕ್ಕೆ ಕೊಡ್ತಕ್ಕಂಥದ್ದು ಈ ಒಂದು ದಿನದ ಮಹತ್ವ ಆಗ್ತದೆ. ಅಫ್ಕೋರ್ಸ್ ನೋಡಿಕೊಂಡ್ರೆ ಬಳಿ ಸಪ್ತಮಾಧಿಪತಿ ಪಂಚಮ ಸ್ಥಾನದಲ್ಲಿದ್ದಾನೆ. ನಿಮ್ಮ ಒಂದು ವಿಶೇಷವಾಗಿರ್ತಕ್ಕಂಥ ನಾಲೆಡ್ಜಿಂದ ಲಾಭವನ್ನು ಮಾಡ್ತೀರಿ ಅಂತ ಈ ದಿನ ಹೇಳುತ್ತೆ. ಕೌಟುಂಬಿಕವಾಗಿರ್ತಕ್ಕಂಥ ವಿಚಾರಗಳ ಲಾಭ ತರುತ್ತೆ, ಹಣಕಾಸಿನ ವಿಚಾರಗಳ ಲಾಭ ತರುತ್ತೆ. ಅನೇಕ ದಿನದಿಂದ ನಿಂತಿರ್ತಕ್ಕಂಥ ಅನರ್ಡ್ ಹನರ್ಡ್ ಮನಿ ಬರ್ತಕ್ಕಂಥ ಸಾಧ್ಯತೆ ಈ ದಿನ ಜ ವೃಷಭ ರಾಶಿಯವರಿಗೆ ಫಲಪ್ರಾಪ್ತಿ ಇರ್ತಕ್ಕಂಥ ಇರುತ್ತೆ. ಮಕ್ಕಳ ಫಲವಾಗಿ ಶುಭ ಫಲಪ್ರಾಪ್ತಿ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ವೃಷಭ ರಾಶಿಯವರಿಗೆ ನೋಡಿದ್ವಿ. ಖಂಡಿತವಾಗಿ ಒಳ್ಳೆ ದಿನ, ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಸುಬ್ರಹ್ಮಣ್ಯನ ಆರಾಧನೆ ವೃಷಭ ರಾಶಿಯವರು ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಮಂತ್ರ ಶಿವಶಿವ ಸುಬ್ರಹ್ಮಣ್ಯ ಹರಹರ ಸುಬ್ರಹ್ಮಣ್ಯ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಫಲ ಪ್ರಾಪ್ತಿ ಆಗ್ತದೆ. ಹಾಗೆ ಈ ದಿನದ ಮಿಥುನ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಅಸ್ತಂಗತನಾಗಿದ್ದಾನೆ. ಅರ್ಥಾತ್ ಇಲ್ಲಿ ನಾವು ಸ್ಥಾನಮಾನ ಗುರುವಿನ ಸ್ಥಾನ, ಗುರು ಲಗ್ನದಲ್ಲೇ ಸ್ಥಿತವಾಗಿದ್ದಾನೆ. ಜೀವಕರ ಆಗಿರ್ತಕ್ಕಂಥ ಜೀವಕಾರಕ ಆಗಿರ್ತಕ್ಕಂಥ ಗುರು ಸ್ವಲ್ಪ ಧೈರ್ಯ ಇರ್ತಕ್ಕಂಥದ್ದಿರುತ್ತೆ. ಸಣ್ಣ ಪುಟ್ಟ ವೈಮನಸ್ಸುಗಳು ಈ ಸಾಂಸಾರಿಕ ಜೀವನದಲ್ಲಿ ಕಾಣಿಸುತ್ತೆ. ಸ್ವಲ್ಪ ತಾವು ಶ್ರದ್ಧೆಯನ್ನು ಕೊಡಬೇಕಾಗುತ್ತೆ ತಮ್ಮ ಕುಟುಂಬಕ್ಕೋಸ್ಕರ, ತಮ್ಮ ಮನೆತನ, ತಾಯಿಯ ಒಂದು ಪ್ರೀತಿಯ ವಿಚಾರದಲ್ಲಿ ಆಗಿರ್ಬೇಕು. ಅವರ ಮಾತಿಗೆ ಸ್ವಲ್ಪ ಮನ್ನಣೆಯನ್ನು ಕೊಡ್ತಕ್ಕಂಥದ್ದು ಅಧಿಕವಾಗಿರ್ತಕ್ಕಂಥದ್ದು ಮುಖ್ಯ. ಚಂದ್ರನ ಸ್ಥಾನ ಪಂಚಮ ಸ್ಥಾನದಲ್ಲಿ ವಿಶಾಖ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಫ್ಲಕ್ಚುಯೇಟಿಂಗ್ ಕೊಡ್ಬೋದು, ಅಂದರೆ ಅದಲು ಬದಲಾಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಸಪ್ತಮಾಧಿಪತಿ ಲಗ್ನದಲ್ಲಿರೋದ್ರಿಂದ ವ್ಯಾವಹಾರಿಕವಾಗಿರ್ತಕ್ಕಂಥದ್ದು ಸ್ವಲ್ಪ ನಿಮ್ಮ ಸ್ವಪ್ರಯತ್ನದ ಮೂಲಕ ಮಾತ್ರ ಸ್ವಲ್ಪ ಹೆಸರು ಕೀರ್ತಿ ಪ್ರತಿಷ್ಠೆಗೆ ಉಜ್ವಲವಾಗಿರ್ತಕ್ಕಂಥದ್ದು ಇರುತ್ತೆ. ಆದರೆ ಹಣಕಾಸು ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ತೋರಿಸೋದಿಲ್ಲ. ಒಂದಷ್ಟು ಲಾಭ ಕೂಡ ಕಡಿಮೆ ಇರುತ್ತೆ, ನಷ್ಟ ಅಂತ ಹೇಳ್ಕೊಳ್ತಕ್ಕಂಥದ್ದು ಏನಿಲ್ಲ. ಸಾಧ್ಯವಾದಷ್ಟು ಕೂಡ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಸ್ವಲ್ಪ ಸೋಂಬೇರಿತನವನ್ನು ಕಡಿಮೆ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರತಕ್ಕಂಥ ದಿನ. ಸಾಧ್ಯವಾದಷ್ಟು ಕೂಡ ಈ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಕುಟುಂಬಕ್ಕೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಜೊತೆಗೆ ರಾಯರ ಆರಾಧನೆಯನ್ನ ಮಿಥುನ ರಾಶಿಯವರು ಮಾಡ್ಕೊಳ್ಳಿ. ಸಾಧ್ಯವಾದರೆ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಫಲ ಪ್ರಾಪ್ತಿಯಾಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವಾಹನಾದಿಗಳಲ್ಲಿ ಸ್ವಲ್ಪ ಎಚ್ಚರ.
ಜೊತೆಗೆ ಸ್ವಲ್ಪ ನೆಮ್ಮದಿಯ ಕಡಿಮೆ ಇರ್ತಕ್ಕಂಥದ್ದು, ಫ್ಲಕ್ಚುಯೇಟಿಂಗ್, ತಾವು ತಾಳ್ತಕ್ಕಂಥ ನಿರ್ಧಾರಗಳು ಈ ದಿನ ಕೊಂಚ ನಷ್ಟವನ್ನು ಕಟಕ ರಾಶಿಯವರಿಗೆ ಮಾಡುತ್ತೆ. ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಭಾಳ ಮುಖ್ಯ. ತಾವು ಈ ದಿನ ತಗೊಳ್ತಕ್ಕಂಥ ನಿರ್ಧಾರಗಳು ಸರಿಯಾಗಿಲ್ಲ ಅಂದರೆ ಖಂಡಿತವಾಗಿ ನಷ್ಟಕ್ಕೆ ಎಡೆ ಮಾಡಿಕೊಡುತ್ತೆ. ಸ್ವಲ್ಪ ದೈವಿಕವಾಗಿರ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಸ್ವಲ್ಪ ಕೋಪದ ವಾತಾವರಣವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಸ್ವಲ್ಪ ಲೇಸಿನೆಸ್ ಕಾಡುತ್ತೆ ಈ ದಿನ ಕಟಕ ರಾಶಿಯವರಿಗೆ. ಸ್ವಲ್ಪ ನಷ್ಟ ಇರೋದ್ರಿಂದ ಗುರು ಸ್ವಲ್ಪ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಸಮಸ್ಯೆ ಇರತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಸ್ವಲ್ಪ ಮಟ್ಟಿಗೆ ಈ ದಿನ ಸಾಧ್ಯವಾದಷ್ಟು ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಒಂದು ಕಾಲ ಒದಗಿ ಬರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಕಡಲೆ ಬೇಳೆಯನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳು ಹಾಗೆ ಗುರುವಿನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ, ಪ್ರೀತಿಯ ವಿಚಾರದಲ್ಲಿ ಲಾಭ, ಹಾಗೆ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಯೂ ಕೂಡ ಗುರುವಿನ ಮೂಲಕ ತೋರಿಸ್ತಾ ಇದೆ. ಮೆಲಗಿ ತಮ್ಮ ತಮ್ಮ ಪ್ರಯತ್ನದ ಮೂಲಕ ಅಧಿಕವಾಗಿರ್ತಕ್ಕಂಥ ಸಂಪಾದನೆ, ವಿಶೇಷವಾಗಿ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ, ಜೊತೆಗೆ ಚಾಲಕರಿಗೆ, ಕ್ಯಾಬ್ ಡ್ರೈವರ್ಸ್ಗಳು ಮತ್ತೊಂದು ಅವ್ರಿಗೆ ಅತಿಯಾಗಿರ್ತಕ್ಕಂಥ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ದಿನ. ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಲಭ್ಯತೆ ಇದೆ. ಯಾರು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಇದ್ದೀರೋ ಈ ದಿನ ವಿದ್ಯಾರ್ಥಿಗಳು ಕೂಡ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ, ಕೆಲವೊಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಿ ಅದರಲ್ಲಿ ಉತ್ ಉತ್ತೀರ್ಣತೆ ಅಂದರೆ ಒಂದು ಪಾಸಿಟಿವ್ ರಿಸಲ್ಟ್ ಬರ್ತಕ್ಕಂಥ ಸಾಧ್ಯತೆಗಳನ್ನು ಕೂಡ ಸಿಂಹರಾಶಿಯವರಿಗೆ ತೋರಿಸ್ತದೆ. ಶುಭ ಪ್ರಾಪ್ತಿಯಾಗತಕ್ಕಂಥದ್ದಿದೆ. ಒಳ್ಳೆಯದಾಗಲಿ. ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಲಾಭಕ್ಕೋಸ್ಕರ ಸ್ವಲ್ಪ ಶ್ರಮವನ್ನು ಹಾಕಬೇಕಾಗುತ್ತೆ. ಧನಸ್ಥಾನದಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ. ನಿಮ್ಮ ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಅಸ್ತಂಗತ ಗುರು ದಶಮ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಎಫರ್ಟ್, ಹಣಕಾಸು, ಅಧಿಕಾರ ಈ ವಿಚಾರಕ್ಕೆ ನಾವು ಬಂದಾಗ ಸ್ವಲ್ಪ ಎಫರ್ಟ್ ಮೋರ್, ಸ್ವಲ್ಪ ಮಟ್ಟಿಗೆ ಅಧಿಕವಾಗಿರ್ತಕ್ಕಂಥ ಶ್ರಮವನ್ನು ಹಾಕಬೇಕು. ಆಮೇಲೆ ನಮ್ಮ ಕೆಲಸಗಳು ಸುಲಲಿತವಾಗ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರತಕ್ಕಂಥ ದಿನ. ಸ್ವಲ್ಪ ಅಹಮ್ಮನ್ನು ಕಡಿಮೆ ಮಾಡ್ಕೋಬೇಕು. ಇದ್ದಕ್ಕಿದ್ದಾಗೆ ಸ್ವಲ್ಪ ಕೋಪದಿಂದ ಕೆಲವೊಂದು ಅನರ್ಥಗಳು ವೈವಾಹಿಕ ಜೀವನದಲ್ಲಿ ಬರ್ತದೆ. ಮನಃಶಾಂತಿ ಕಡಿಮೆ ಆಗ್ತದೆ ಸ್ವಲ್ಪ ಮಟ್ಟಿಗೆ. ಸೊ ಹಾಗಾಗಿ ಯಾರ್ಯಾರು ಈ ಕನ್ಯರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಈ ದಿನ ಕೋಪವನ್ನು ನಿಯಂತ್ರಣದಲ್ಲಿ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಶುಭ ಕಾಲ. ಖಂಡಿತವಾಗಿ ಹೊಸ ಒಂದು ವಿಚಾರಗಳಲ್ಲಿ ಹೆಚ್ಚಿನವಾಗಿ ಮಹತ್ವವನ್ನು ಸಿಗ್ತಕ್ಕಂಥ ವಾರ ವಿದ್ಯಾರ್ಥಿಗಳಿಗೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥ ಇರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಮಾಡಿಕೊಳ್ಳಿ. ಏಕೆಂದರೆ ಸ್ಟೊಮಕ್ ಪೇಯ್ನ್, ಒಂದು ಸ್ವಲ್ಪ ಗ್ಯಾಸ್ಟ್ರೈಟಿಸ್ ಆಗ್ಬೋದು ಅಥವಾ ಜೀರ್ಣತೆಯನ್ನು ಕಾಡ್ತಕ್ಕಂಥ ಸಾಧ್ಯತೆ ಈ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಆಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಪಥ್ಯೆಯನ್ನು, ಅಂದರೆ ಅತಿ ಹೆಚ್ಚಿನದಾಗಿ ಏನೋ ಸಿಕ್ತು ಒಳ್ಳೆ ಸಿಕ್ತು ಅಂತ ತಿನ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಮಟ್ಟಿಗೆ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಸಾಧ್ಯವಾದರೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಪಠನೆ ಮಾಡಿ ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರಿಗೆ ಗುರುವಿನ ಬಲ ಇದೆ, ಚಂದ್ರ ಸಹಿತವಾಗಿ ದಶಮಾಧಿಪತಿ ಲಗ್ನದಲ್ಲಿದ್ದಾನೆ. ಆ್ಯಕ್ಚುಲಿ ಒಂದು ರೀತಿಯಾಗಿ ತುಲಾರಾಶಿಯವರಿಗೆ ರಾಜಯೋಗದ ಕಾಲ. ಮೇಲಾಗಿ ಸಂಚಾರವನ್ನು ನೋಡಿ, ಶುಕ್ರ ವಿಶಾಖ ನಕ್ಷತ್ರ ಸ್ವತಃ ಅಲ್ಲೇ ಕೂತಿರ್ತಕ್ಕಂಥದ್ದು ಚಂದ್ರ, ದಶಮಾಧಿಪತಿ. ಏನಾದರೂ ಕಾರ್ಯ ಸಾಧನೆಗೆ ವಿಶೇಷವಾಗಿರ್ತಕ್ಕಂಥದ್ದು ತುಲಾರಾಶಿಯವರಿಗೆ. ರಾಜಕೀಯ ತತ್ವ ಜೊತೆಗೆ ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳು ಕೂಡ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ದಿನ. ನಿಮ್ಮ ಮನಸ್ಥಿತಿ ಒಂದು ಸರಿ ಮಾಡ್ಕೊಳ್ಳಿ ಸಾಕು. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಫ್ಲಕ್ಚುಯೇಟಿಂಗ್ ಮೋಡ್ ಇರ್ತದೆ, ಅಧಿಕಾರದ ಮನೋಭಾವ ಇರ್ತದೆ. ಸ್ವಲ್ಪ ನಿಮ್ಮ ಅಧಿಕಾರವನ್ನು ನಿಮ್ಮ ಕೆಳಗಿನ ಒಂದು ಕೆಲಸಗಾರರಿಗೆ ಒತ್ತಡವನ್ನು ಏರ್ತಕ್ಕಂಥದ್ದು ಬೇಡ. ಸಾಧಾರಣವಾಗಿ ಹೇಗಿದ್ದೀರೋ ಅದನ್ನು ನೋಡ್ಕೊಳ್ಳಿ. ರಾಜಕೀಯವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಯಶಸ್ಸು ಇದೆ. ಖಂಡಿತವಾಗಿ ಈ ದಿನ ತುಲಾರಾಶಿಯವರಿಗೆ ಶುಭದ ದಿನದಲ್ಲಿ ಒಂದು. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರ ಫಲಾನುಫಲಗಳಿಗಿರ್ತಕ್ಕಂಥದ್ದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಷ್ಟದ ಕಾಲವಾದ್ದರಿಂದ ಸ್ವಲ್ಪ ಪ್ರೀತಿಯ ವಿಚಾರ, ಆರೋಗ್ಯದ ವಿಚಾರ, ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ನಷ್ಟತೆಯನ್ನು ತೋರಿಸ್ತದೆ. ಇದರಿಂದ ಸ್ವಲ್ಪ ಮನಸ್ಥಿತಿ ಕುಗ್ತಕ್ಕಂಥದ್ದು ಕಾಣಿಸ್ತದೆ. ಯಾರೊಟ್ಟಿಗೂ ಬೆರೆದಲೇ ಇರತಕ್ಕಂಥದ್ದು ಇರುತ್ತೆ. ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು. ಸ್ವಲ್ಪ ಎಚ್ಚರಿಕೆ, ವಿಶೇಷವಾಗಿ ಹಣಕಾಸಿನ ಒಂದು ವಿಚಾರವನ್ನು ತಗೊಂಡಾಗ ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಯಾಕೆಂದರೆ ಈ ದಿನ ಏನಾದರೂ ವ್ಯವಹಾರ ವಹಿವಾಟುಗಳು, ಯಾರಿಗೊಬ್ಬ ಸ್ನೇಹಿತರಿಗೆ ಹಣ ಕೊಟ್ಟೆ ಸ್ವಲ್ಪ ವಾಪಸ್ ಬರ್ತಕ್ಕಂಥದ್ದು ಕಷ್ಟ. ವೃಶ್ಚಿಕ ರಾಶಿಯವರು ಸ್ವಲ್ಪ ನೋಡ್ಕೋಬೇಕು ನೀವು. ಸಾಧ್ಯವಾದಷ್ಟು ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ ವೃಶ್ಚಿಕ ರಾಶಿಯವರು. ಈ ದಿನ ಸಾಧ್ಯವಾದರೆ ಸ್ವಲ್ಪ ಮಟ್ಟಿಗೆ ಕಡಲೆ ಹಿಟ್ಟು ಮತ್ತು ಸಕ್ಕರೆಯನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಮಂತ್ರವನ್ನು ಓಂ ಗುಂ ಗುರವೇ ನಮಃ ಮಂತ್ರವನ್ನು ಪಠನೆ ಮಾಡಿ ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಧನುರಾಶಿಯವರಿಗೆ ಕಂಕಣ ಭಾಗ್ಯ ಲಭ್ಯ, ಜೊತೆಗೆ ವೈವಾಹಿಕ ಜೀವನ, ಜೊತೆಗೆ ವಿವಾಹವನ್ನ ಅಂದರೆ ಯಾರು ಮದುವೆ ತಡ ಆಗ್ತಿತ್ತು ಈ ದಿನ ಆ ಒಂದು ವಿಚಾರದಲ್ಲಿ ಗೆಲುವು ಸಾಧ್ಯತೆ ಬರುತ್ತೆ. ಹೊಸ ಸ್ನೇಹಿತರ ಭೇಟಿ ಮಾಡ್ತಕ್ಕಂಥ ಸನ್ನಿವೇಶ. ಒಟ್ಟಾರೆಯಾಗಿ ಧನುರಾಶಿಯವ್ರಿಗೆ ಹೇಳಬೇಕು ಅಂದರೆ ಎಲ್ಲ ಒಂದು ವರ್ಗದವರನ್ನ ತಗೊಂಡಾಗ ವಿದ್ಯಾರ್ಥಿ ವರ್ಗ, ಬಿಸ್ನೆಸ್ ವರ್ಗ, ಯಾವುದೇ ಒಂದು ವರ್ಗದನ್ನ ತಗೊಂಡಾಗ ಧನುರಾಶಿಯವರಿಗೆ ಲಾಭದ ವಿಚಾರ ಚೆನ್ನಾಗಿದೆ. ಗುರುವಿನ ನೇರ ದೃಷ್ಟಿ ಇರೋದ್ರಿಂದ ಕನ್ಯಾ ಯೋಗ ಇರತಕ್ಕಂಥದ್ದು ಖಂಡಿತವಾಗಿ ಇದೆ, ಒಳ್ಳೆಯದಾಗಲಿ. ಹಾಗೆ ಮಕರ ರಾಶಿಯವರಿಗೆ ಆರೋಗ್ಯದಲ್ಲಿ ವಿಶೇಷವಾಗಿ ಕಾಳಜಿಯನ್ನು ವಹಿಸ್ಕೋಬೇಕು. ಬಟ್ ಅಧಿಕಾರ ವಿಚಾರ ಬಂದಾಗ, ಕೆಲಸದ ವಿಚಾರ ಬಂದಾಗ ನಿಮ್ಮ ಒಂದು ಸ್ಥಾನ, ಹೈಯರ್ ಅಥಾರಿಟಿ ಅಂದರೆ ಏನಾದರೂ ಒಂದು ವಿಶೇಷವಾಗಿರ್ತಕ್ಕಂಥ ವಾರ್ತೆ, ಸುವಾರ್ತೆಗಳು ಅಂದರೆ ಒಂದು ಶುಭವಾರ್ತೆಗಳು ಲಭ್ಯತೆ ಇರುತ್ತೆ. ನಿಮ್ಮ ಕೆಲಸದಲ್ಲಿ ಬಡ್ತಿಯನ್ನು ಕಾಣ್ತಕ್ಕಂಥ ದಿನ ಕೂಡ ಆಗ್ತದೆ. ಬಟ್ ಆರೋಗ್ಯ ಎಚ್ಚರ, ಸ್ವಲ್ಪ ವೈವಾಹಿಕ ಜೀವನ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣಿಸ್ತದೆ.
ಇದಕ್ಕೋಸ್ಕರ ಸಾಧ್ಯವಾದಷ್ಟು ಸಹಿತ ಅರಳಿ ಮರದ ಬುಡಕ್ಕೆ ಬೆಲ್ಲದ ನೀರನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ಸಾಧ್ಯವಾದರೆ ಕಡೆ ಬೇಳೆನ ಫಲಹಾರವನ್ನು ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಆದರೆ ಕೆಲಸದ ವಿಚಾರಕ್ಕೆ ಬಂದಾಗ ಖಂಡಿತ ಕೆಲಸದ ವಿಚಾರದಲ್ಲಿ ಹೊಸ ಕೆಲಸ ಲಭ್ಯತೆ ಆಗ್ಬೋದು ತಮ್ಮ ಪ್ರಯತ್ನದಿಂದ, ಅಥವಾ ಕೆಲಸ ಇಲ್ಲ ಗುರುಗಳೇ ಸ್ವಲ್ಪ ಪ್ರಯತ್ನವನ್ನು ಪಟ್ಟರೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇದೆ, ಶುಭವಾಗಲಿ. ಹಾಗೆ ಕುಂಭರಾಶಿಯ ಫಲಾಫಲ ಆಗಿರ್ತಕ್ಕಂಥದ್ದು ಮಕ್ಕಳಿಂದ ಶುಭ ಫಲ ಪ್ರಾಪ್ತಿಯಾಗ್ತದೆ. ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರುತ್ತೆ. ಜೊತೆಗೆ ಪ್ರೀತಿಸಿ ಮದುವೆ ವರಿಸ್ತಕ್ಕಂಥ ಒಂದು ಕಾಲಮಾನ. ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಏಳಿಗೆ ಭಾಳ ವಿಶೇಷವಾಗಿ ಕುಟುಂಬದವರ ಪ್ರೀತಿ ನಿಮಗೆ ಲಭ್ಯವಾಗ್ತಕ್ಕಂಥ ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಅತ್ಯಂತ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಖಂಡಿತ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಗುರುವಿನ ಬಲಾಢ್ಯತೆ ಇರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಒಳ್ಳೆಯ ಚಿಂತನೆಗಳನ್ನು ಈ ಕುಂಭರಾಶಿಯವರು ಮಾಡ್ತಕ್ಕಂಥದ್ದು ಮುಖ್ಯ. ಲಗ್ನದಲ್ಲೇ ರಾಹು ಇದ್ದಾನೆ, ಕೆಟ್ಟ ಆಲೋಚನೆಗಳನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾತ್ವಿಕತೆಗೆ ಹೆಚ್ಚಿನ ಮಹತ್ವವನ್ನು ಕೊಡಿ. ಅಫ್ಕೋರ್ಸ್ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ ಆಗ್ತಕ್ಕಂಥಿರುತ್ತೆ. ಗುರುವಿನ ನಾಮಸ್ಮರಣೆ ಇನ್ನಷ್ಟು ಶುಭ ಫಲವನ್ನು ಕೊಡುತ್ತೆ. ಕೊನೆಯದಾಗಿ meena rashi. ನೋಡಿ, ಮೀನರಾಶಿಯವ್ರಿಗೂ ಸಹಿತ ಹೆಚ್ಚಿನದಾಗಿ ಮನೆ, ವಿದ್ಯಾಭ್ಯಾಸ, ಆಸ್ತಿಯ ವಿಚಾರ ಇದರಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಲಭ್ಯತೆ ಆಗ್ತದೆ. ಜೊತೆಗೆ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ. ಮನೆಗೆ ಆರಾಮಾಗಿರ್ಬೇಕಪ್ಪ ಇವತ್ತಿನ, ಎಲ್ಲೂ ಆಚರಣೆ ಹೋಗ್ಬಾರ್ದು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಆದರೆ ಸುಖಸ್ಥಾನದಲ್ಲಿರ್ತಕ್ಕಂಥ ಗುರು ಗಜಕೇಸರಿ ಯೋಗದ ತತ್ವ ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಕೋಪವನ್ನು ನಿಯಂತ್ರಣದಲ್ಲಿ ಮಾಡ್ಕೊಳ್ಳಿ. ಹಣಕಾಸಿನ ವಿಚಾರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಖಂಡಿತವಾಗಿ ಮೀನರಾಶಿಯವ್ರಿಗೆ ಕುಟುಂಬದ ಚಿಂತನೆಗಳನ್ನು ಬಿಟ್ಟುಬಿಡಿ. ಖಂಡಿತವಾಗಿ ಮಕ್ಕಳ ಚಿಂತನೆ ಮತ್ತೊಂದು ತುಂಬ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ಕಡಿಮೆ ಮಾಡಬೇಕಿದ್ದೀರ. ಇಲ್ಲಾಂದರೆ ಸ್ವಲ್ಪ ಮನಸ್ಥಿತಿ ಕೆಟ್ಟೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಶಿವನ ಅಷ್ಟೋತ್ತರಗಳು ಪಠನೆ ಮಾಡೋದ್ರಿಂದ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ದಟ್ಟ ದಾರಿದ್ರ್ಯ ಕಾಡ್ತಾ ಇದೆ, ಹಣಕಾಸಿನ ವ್ಯವಸ್ಥೆ ಸರಿ ಇಲ್ಲ, ಏನಾದರೂ ಒಂದು ನಮಗೆ ಪರಿಹಾರಾರ್ಥವಾಗಿ ಸಿಗ್ಬೋದಾ, ಏನು ಸಿಗ್ಬೋದು ನೋಡಿ. ಭಾಳ ವಿಶೇಷವಾಗಿ ಹಸಿರು ಏಲಕ್ಕಿಯನ್ನು ತಗೊಳ್ಳಿ. ಅದರಲ್ಲೂ ವಿಶೇಷವಾಗಿ ಹಸಿರು ಏಲಕ್ಕಿ ಇಪ್ಪತ್ತೇಳು ಇಪ್ಪತ್ತೇಳು ಹಸಿರು ಏಲಕ್ಕಿ, ಭಾಳ ವಿಶೇಷವಾಗಿ ಇಪ್ಪತ್ತೇಳು ಹಸಿರು ಏಲಕ್ಕಿಯನ್ನು ಒಂದು ಬೌಲಲ್ಲಿ ತುಪ್ಪ ಹಾಕೊಂಡು ಅದರಲ್ಲಿ ಚೆನ್ನಾಗಿ ನೆನೆಸ್ತಕ್ಕಂಥ ಕೆಲಸವನ್ನು ಮಾಡಿ. ನೆನೆಸಿ ಅದನ್ನು ಸ್ವಲ್ಪ ಒದ್ದೆ ಆಗಲಿ, ಭಾಳ ಹೊತ್ತು ಬಿಡಬೇಡಿ, ಸ್ವಲ್ಪ ಹೊತ್ತು ಬಿಟ್ಟು ತದನಂತರ ಒಂದು ಹಳದಿ ದಾರದ ಸಹಾಯದ ಮೂಲಕ ಒಂದೊಂದು ಏಲಕ್ಕಿಯನ್ನು ಏರಿಸಿ.
ಏಲಕ್ಕಿಯನ್ನು ಏರಿಸಿ ನಿಮ್ಮ ಮನೆಯಲ್ಲಿ ವೆಂಕಟೇಶ್ವರ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇದ್ದರೆ ಆ ಫೋಟೋಕ್ಕೆ ಹಾರವನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅಥವಾ ಗುರುಗಳೇ ನಮ್ಮ ಮನೇಲಿ ಇಲ್ಲ, ತೊಂದರೆ ಇಲ್ಲ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೊಟ್ಟು ಪೂಜಾರ್ಚನೆಯನ್ನು ಮಾಡಿಸ್ಕೊಂಬನ್ನಿ. ಜೊತೆಗೆ ಅವರ ಅರ್ಚಕರ ಹತ್ರ ಹೇಳ್ಕೊಳ್ಳಿ, ಯಾರಲ್ಲೇ ಕಾರಣಕ್ಕೂ ಅದನ್ನು ಅಲ್ಲಿ ಇಲ್ಲಿ ಹಾಕ್ಬೇಡಪ್ಪ, ಸ್ವಾಮಿಯ ಪಾದ ಅಥವಾ ಕೊರಳಲ್ಲಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡು ಅಂತ ಹೇಳಿ. ಹಲವಾರು ಒಂದು ರೆಪ್ಯುಟೇಷನ್ ಮಾಡೋದ್ರಿಂದ ಯೂಶ್ವಲಿ ನಿಮ್ಮ ಹಣಕಾಸಿನ ವ್ಯವಸ್ಥೆ ಚೆನ್ನಾಗಾಗ್ತದೆ, ಒಂದು ದಾರಿ ಮಾರ್ಗ ಸಿಗ್ತಕ್ಕಂಥದ್ದು ಇರುತ್ತೆ, ಹಣ ಖರ್ಚಾಗ್ತಕ್ಕಂಥದ್ದು ಉಳಿತಕ್ಕಂಥದ್ದು ಇರುತ್ತೆ, ದಟ್ಟ ದಾರಿದ್ರ ನಾಶ ಆಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.